ಹಿಂದೆಲ್ಲ ಮದುವೆ ಮಾಡೋರು, ಹೆಂಗ ಮದುವೆ ಮಾಡೋರು ಅಂತಂದ್ರೆ ವಾರ ಗಂಟ್ಲೆ ಮದುವೆ ಮಾಡೋರು. ಅವತ್ತು ಫೋಟೋದವ್ರು ಇರಲಿಲ್ಲ, ನಮ್ಮ ಫೋಟೋದಲ್ಲಿ ಇದ್ದಾರೆ, ಬೇಸರ ಮಾಡ್ಕೋಬಾರ್ದು. ಅವತ್ತು ಫೋಟೋದವ್ರು ಇರಲಿಲ್ಲ, ಅವತ್ತೆಲ್ಲವಕ್ಕೂ ಶಾಸ್ತ್ರಕ್ಕೆ ಮಹತ್ವ ಕೊಡೋರು. ಶಾಸ್ತ್ರ ಅಂದ್ರೆ ಎಷ್ಟು ಸಂಪ್ರದಾಯಸ್ಥವಾಗಿ ಮಾಡೋರು ಅಂದ್ರೆ ವಾರ ಗಂಟ್ಲೆ ಮದುವೆಗಳು ಮಾಡೋರು. ಈಗ ಶಾಸ್ತ್ರ ಇಲ್ಲೇ ಇಲ್ಲ. ಈಗ ಏನಿದ್ರು ಫೋಟೋದವ್ರದೇ ಶಾಸ್ತ್ರ. ಫೋಟೋ ವಿಡಿಯೋ ಇತ್ತು ಅಂತಂದ್ರೆ ಶಾಸ್ತ್ರ ಎಲ್ಲವೂ ಮುಗಿದು ಅಂತಾನೆ ಅರ್ಥ. ಇಲ್ಲ ಅಂತಂದ್ರೆ ಅವು ಶಾಸ್ತ್ರಗಳು ಮುಗಿಲಿಲ್ಲ ಅಂತಾನೆ ಅರ್ಥ. ಈಗೆಲ್ಲ ಏನಾಗಿದೆ ಅಂತಂದ್ರೆ ಯಾವುದಕ್ಕೆ ಮಹತ್ವ ಕೊಡ್ಬೇಕು ಅದಕ್ಕೆ ನಾವು ಯಾವಾಗಲೂ ಇರ್ತೇವೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಬಪ್ಪ ನಮ್ಮ ಕೂಡಲು. ಮಾಡುವತ್ತು ಮಾಡ್ತೇವೆ, ನೀಡ್ತೇವೆ, ಎಲ್ಲ ಮಾಡ್ತೇವೆ, ಅದ್ರ ನಿಜವಾದ ಅರ್ಥನೇ ಗೊತ್ತಾಗ್ಲಿ ಅಂದ್ರೆ ಏನ್ ಮಾಡೋದು ನಾವು? ಮದುವೆ ಮಾಡ್ತಾ ಇದೀವಿ ಇವತ್ತು, ಯಾಕೆ ಮಾಡ್ಕೊಂತ ಇದೀವಿ ಅನ್ನೋದೇ ಗೊತ್ತಿಲ್ಲ. ಪುರೋಹಿತರಲ್ಲಿ ಮಂತ್ರ ಹೇಳ್ಕೊಡ್ತಾರೆ ತಾಳಿ ಕಟ್ಟಬೇಕಾದಂಥ ಸಂದರ್ಭದಲ್ಲಿ. ಇನ್ನೇನ್ ತಾಳಿ ಕಟ್ಟಬೇಕು ಅನ್ನೋ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು ಅವ್ರು, ಪುರೋಹಿತರು ಹೇಳ್ಕೊಡ್ಬೇಕು. ಯಾರ ಪುರೋಹಿತರಲ್ಲಿ ಇದ್ರೆ ಗೊತ್ತಿರತ್ತೆ. ಸುಲಗ್ನ ಸಾವಧಾನ, ಶುಭಮುಹೂರ್ತ ಸಾವಧಾನ, ಗುರು ಹಿರಿಯರ ಸಾಕ್ಷಿಯಾಗಿ, ನವಗ್ರಹಗಳ ಸಾಕ್ಷಿಯಾಗಿ, ದೇವಾನುದೇವತೆಗಳ ಸಾಕ್ಷಿಯಾಗಿ, ಹಿರಿಯವರ ಸಾಕ್ಷಿಯಾಗಿ, ಬಂಧು ಮಿತ್ರರೆಲ್ಲರ ಸಾಕ್ಷಿಯಾಗಿ ನಾನು ನಿನಗೆ ಮಾಂಗಲ್ಯ ದಾರಕ್ಕೆ ಈ ದಾರ ಹೇಗೆ ಸೂತ್ರನೋ ಹಾಗೆ ನಿನ್ನ ಜೀವನಕ್ಕೆ ನಾನು ಸೂತ್ರವಾಗಿರ್ತೇನೆ, ನನ್ನ ಜೀವನಕ್ಕೆ ನೀನು ಸೂತ್ರವಾಗಿರುವಂತೆ ಹೇಳಿ ತಾಳಿ ಕಟ್ಟಿಸ್ಬೇಕು. ಯಾರ ಕೇಳಿದ್ರೆ ಇವತ್ತು ಹೇಳಿದ್ದೆಲ್ಲರ ಎಲ್ಲ ಯಾವ ಕಲ್ಯಾಣದಲ್ಲಿ ಕೇಳಿದ್ರೆ ಮಂತ್ರ ಹೇಳ್ಕೊಟ್ಟಿದ್ದ? ಅವ್ರು ಹೇಳಿದ್ದು ಕೇಳಿಲ್ಲ, ಇವ್ ಗಂಡ ಹೆಂಡತಿ ಇವರು ಕೇಳ್ಕೊಂಡಿಲ್ಲ, ಅವರು ಹೇಳ್ಕೊಡ್ಲಿಲ್ಲ. ಯಾಕೆಂದ್ರೆ ಅವ್ರ ಕಾಣಿಕೆದ ಮೇಲೆ ಆಸೆ, ಇವ್ರಿಗೆ ಫೋಟೋದ ಮೇಲೆ ಆಸೆ. ಇಬ್ರಿಗೂ ಹಿಂಗೆ ಆಸೆ ಆದ ಮೇಲೆ ಇನ್ನು ಸಂಸ್ಕಾರ ಕಲಿಸೋರು ಯಾರಪ್ಪ? ಅದಕ್ಕಿಂತ ಈಗಿನ ಮಾಡರ್ನ್ ಮದುವೆಗಳು ಹೆಂಗಾಗಿದ್ದಾವೆ ಅಂತಂದ್ರೆ, ಹಿಂದೆ ಛತ್ರಕ್ಕೆಲ್ಲ ಹೋಗೋರು, ಈ ಛತ್ರ ಇಲ್ಲ, ಈ ಛತ್ರಕ್ಕೆ ಹೋಗ್ತಾರೆ. ಈಗ ಛತ್ರಗಳಿಗೆಲ್ಲ ಎಲ್ಲ ತಗೊಂಡು ಹೋಗೋ ಪೂಜೆ ಸಾಮಾನು ಈಗ ಛತ್ರಗಳಲ್ಲಿ ಹೆಂಗಾಗಿದೆ ಅಂದ್ರೆ ಬಟ್ಟೆ ಮಾತ್ರ ತಗೊಂಡು ಹೋಗ್ಬೇಕು, ಇನ್ನು ಅದನ್ನು ಏನು ತಗೊಂಡು ಹೋಗಂಗಿಲ್ಲ. ಬಟ್ಟೆ ಒಂದು ತಗೊಂಡು ಹೋಗೋದು ಸಾಯಂಕಾಲ, ಮತ್ತೆ ಬೆಳಗ್ಗೆ ಹತ್ರ ಮುಗ್ಸ್ಕೊಂಬರೋದು. ಈಗ ಅದಕ್ಕಿಂತ ಇನ್ನೂ ಮಾಡರ್ನ್ ಆಗಿ ಹೆಂಗಾಗಿದೆ ಅಂತಂದ್ರೆ ಡೆಕೋರೇಷನ್ ಇದಾವಲ್ಲ, ಫೋಟೋದವ್ರಿಗೆ ಒಂದ್ ಮದುವೆ 1 ಲಕ್ಷ ಮಾಡ್ತಾರನಪ್ಪ, ಮಾಡ್ತಾರೆ ಮಿನಿಮಮ್. ಆ ಫೋಟೋ ತೆಗಿತಾರಲ್ಲ, ಒಂದು ಎಷ್ಟು ದಿನ ನೋಡ್ಬೋದು ಫೋಟೋನ? ಆಲ್ಬಮ್ ಮಾಡಿ ಕೊಡ್ತಾರಲ್ಲ, ಎಷ್ಟು ದಿನ ನೋಡ್ತೀರಿ? ವಾರನೂ ಇಲ್ಲ, ಅದು ಸಾಕ ಹೋಗಿರುತ್ತೆ, ಎಲ್ಲ ಫೋಟೋ ತೆಗೆದಿಡತ್ಲಾಗ ಅಂತೀರಿ. ಮದುವೆ ಆದ್ಮೇಲೆ ಆ ಮದುವೆ ತಕ್ಷಣ ಹುರುಪಿರುತ್ತಲ್ಲ, ಅವ್ರಿಗೆ 1 ಲಕ್ಷ. ಡೆಕೋರೇಷನ್ ಅವ್ರು ಇದೆಯಲ್ಲ, ಸುಮ್ಮನೆ ಸಾಯಂಕಾಲ ಲೈಟಿಂದ ಒಳಗೆ ಹಿಂಗೋ ಹಿಂಗೆ ಬರೋದು, 1 ಗಂಟೆ 2 ಗಂಟೆ, ಅದಕ್ಕೆ 2 ಲಕ್ಷ. 1 ಗಂಟೆ 2 ಗಂಟೆಗೆ ಅಷ್ಟೇ. ಅದಕ್ಕಿಂತ ಇನ್ನೂ ಮುಂದಕ್ಕೆ ಹೋಗಿ ಯೋಚನೆ ಮಾಡ್ರಿ, ಬ್ಯೂಟಿ ಪಾರ್ಲರ್ ಬಂದಿದ್ದಾರೆ ಈಗ. ಅವರು ಮೂರನೇ ಶಾಸ್ತ್ರಿಗಳು.
ಅವರು ಮೂರನೇ ಶಾಸ್ತ್ರಿಗಳು ಬಂದಿದ್ದಾರೆ, ಪುರೋಹಿತರು, ಬ್ಯೂಟಿ ಪಾರ್ಲರ್ ಅವರು. ಅರ್ಧ ಗಂಟೆ ಇರುತ್ತೆ ಅವ್ರ ಬಣ್ಣ, ಇದು ಬೇಡ ಅಂದ್ರೆ 1 ಗಂಟೆ. ರಿಸೆಪ್ಷನಿಗೆ ಕೂರ್ಸೋಕ್ಕಿಂತ ಮುಂಚೆ ಬಣ್ಣ ಹಚ್ತಾರೆ, ರಿಸೆಪ್ಷನ್ ಕೂರ್ಸಿ ಆದ್ಮೇಲೆ ತೊಳಸಿಬಿಟ್ಟು ಮತ್ತೆ ಮುಖ ಎಲ್ಲ ತೊಳಸಿ ಶಾಸ್ತ್ರ ಕುಂದಿರಿಸ್ತಾರೆ. 1 ಗಂಟೆಗೆ ಎಷ್ಟು ಕೊಡಬೇಕು? 25,000, 50,000. ಸುಮ್ಮನೆ ಬಣ್ಣ ತೊಳ್ಕೊಳ್ಳೋದು, ನಿಮ್ಮ ಬಣ್ಣಕ್ಕೆ ಇನ್ನೊಂದಿಷ್ಟು ಬಣ್ಣ ಹಚ್ಚಿ ಕೆಡಿಸಿ ಪಾಪ ನೋಡಬಾರ್ದವ್ರನ್ನ ಹಂಗೆಲ್ಲ ಮಾಡಿ ಆ ಮುಖದ ಮೇಲೆಲ್ಲ ಗುಳ್ಳು ಬರಂಗ್ ಮಾಡಿ ಹಿಂಗೆಲ್ಲ ಮಾಡೋದಕ್ಕೆ 25,000. ಇನ್ನು ನಾಲ್ಕನೇದವ್ರಿದ್ದಾರೆ ಪುರೋಹಿತರು, ಶಾಸ್ತ್ರಿಗಳು. ನಿಮಗೆ ಶಾಸ್ತ್ರ ಮಾಡಿಸಿ ಇನ್ನೆಲ್ಲ ಜೀವನದಲ್ಲಿ ಚೆನ್ನಾಗಿರಪ್ಪ ಅಂತ ಹೇಳಿ ಕೆಲವು ಶಾಸ್ತ್ರ ಮಂತ್ರ ಎಲ್ಲವನ್ನು ಹೇಳಿ ಪುರೋಹಿತರು ಮಾಡುವಂಥ ಪುರೋಹಿತರಿಗೆ ಪಾಪ 5,000. ಇನ್ನು ಜೀವನ ಪರ್ಯಂತ ನೀವು ಒಳ್ಳೇದಾಗ್ಲಪ್ಪ, ಎಲ್ಲ ಬಹುಬಂಧನವನ್ನ ಕಳೆದು ಎಲ್ಲವನ್ನೂ ನೀಟಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ನಿಮ್ಮ ಕಷ್ಟ ಸುಖಕ್ಕಾಗುವಂಥ ಗುರುಗಳು ಕರೆಸಿದ್ರೆ 2,000. ಯಾವ್ದು ಶ್ರೇಷ್ಠ ಇದ್ರಲ್ಲಿ ಯೋಚನೆ ಮಾಡಿ. ನಾವು ಹಂಗೆ ಯೋಚನೆ ಮಾಡ್ತಾ ಒಂದು ಫೋಟೋಗ್ರಾಫರ್ ಹಾಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಏನೋ ಅಂತ ಹೇಳಿ ಅಲ್ವಾ? ಬಹುಶಃ ಏನು ಅರ್ಥ, ಜೀವನ ಪೂರ್ಣ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡೋರಿಗೆ 2,000, ಗಂಡ ಹೆಂಡತಿ ಸುಖಕರವಾಗಿರ್ಲಿ ಅಂತ ಹೇಳೋ ಪುರೋಹಿತರಿಗೆ 5,000. ನಮ್ಗಿಂತ ಪುರೋಹಿತರದೇ ಬೋನಸ್, ಯಾಕಂದ್ರೆ ಅಕ್ಕಿ ಕಾಯರ ಸಿಗ್ತವೆ, ಅದು ನಮಗಿಲ್ಲ. ಈ ಥರದ ಜೀವನ ಎಲ್ಲಿವರೆಗೂ ನಾವು ಹೋಗ್ತಾ ಇದ್ದೀವಿ, ಏನು ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಇದೇ ಥರ ಹೋಯ್ತು ಅಂದ್ರೆ ಯಾರಿಗೆ ಸಂಸ್ಕಾರ? ಮಾಂಗಲ್ಯ ಕಟ್ಕೊಳ್ಳೋರ್ಗೂ ಇಲ್ಲ, ಮಾಂಗಲ್ಯ ಕಟ್ಟೋರ್ಗೂ ಇಲ್ಲ. ಸಂಸ್ಕಾರ ಇಲ್ಲ ಅಂದ್ರೆ ನೀವು ಎಲ್ಲಿಂದ ತರ್ತೀರಿ? ಈಗ ಯಾರು ಒಬ್ಬರಾರು ಶಾಸ್ತ್ರ ಪ್ರಕಾರ ಮದುವೆ ಮಾಡ್ಕೊಳ್ಳುವಂತ ನೀತಿ ನೋಡಿದ್ರ? ಎಲ್ಲೂ ಇಲ್ಲ. ಫೋಟೋದು ಮತ್ತೆ ಇನ್ಯಾವುದೋ ಆಡಂಬರಗಳು ಇವೆಲ್ಲವನ್ನು ನೋಡಿ, ಅದಕ್ಕಿಂತ ಇನ್ನೀಗ ಎಂತದ ಶೂಟಿಂಗ್ ಅಂತ ಮಾಡ್ತಿರಲ್ಲ, ಏನದ ಪ್ರೀ ವೆಡ್ಡಿಂಗ್ ನೋಡಿ ಹೇಳಕ್ಕೂ ಬರಲ್ಲ ನಮ್ಮಂಥವ್ರಿಗೆ, ನಾವು ಎಷ್ಟು ದಡ್ಡರು ಅನ್ನೋದಕ್ಕೆ, ಎಷ್ಟು ಹಿಂದುಳಿದಿದ್ದೀವಿ ಅನ್ನೋದಕ್ಕೆ. ಒಂದು ವಾರ ಮುಂಚೆ ಹೋಗೋದು, ಫೋಟೋ ಅವ್ರನ್ನ ಕರ್ಕೊಂಡು ಗಂಡ ಹೆಂಡತಿ ಆಗಿಲ್ಲ ಇನ್ನು, ಹಿಂದೆ ಮುಖ ತೋರಿಸ್ತಿರಲ್ಲ ಒಬ್ರಿಗೊಬ್ರು. ಇವತ್ತು ಮುಂಚಿತವಾಗಿ ಅವ್ರನ್ನ ಕೂರಿಸ್ಕೊಂಡು ಫೋಟೋ ತೆಗಿಯಕ್ಕೆ ಹೋಗೋದು. ಅದು ಎಲ್ಲಿ ಗೊತ್ತಾ? ಏನಾರ ಅಕಸ್ಮಾತ್ ಬಿದ್ರೆ ಕೈಗೆ ಸಿಗಬಾರ್ದು ಅಂತ ಪ್ಲೇಸ್ ಹುಡ್ಕೊಂಡು ಹೋಗ್ತಾರೆ. ಮುಳ್ಳಯ್ಯನಗಿರಿ ಬೆಟ್ಟ, ಇನ್ಯಾವುದು ಜೋಗ ಫಾಲ್ಸು, ಇನ್ನೆಲ್ಲರ ತಳಗಡೆ ಬಿದ್ರೆ ಇನ್ನೇ ಜೀವನ ಪರ್ಯಂತ ಕೈ ಸಿಕ್ಕಿರ್ಬಾರ್ದು ಅವರು, ಅಂತ ಪ್ಲೇಸ್ ಹುಡ್ಕೊಂಡು ಹೋಗ್ತಾರೆ ಫೋಟೋ ತೆಗಿಯಕ್ಕೆ. ಏನು ಇವೆಲ್ಲ ಶಾಸ್ತ್ರ ಅರ್ಥ ಇದೆಯಾ? ಖಂಡಿತ ಹೇಳ್ಬಾರ್ದು ಆಗಿತ್ತು, ಆದ್ರೂ ಕೂಡ ಇದು ಬೇಕು ಅಂದ್ರೆ ಎಲ್ಲಿವರೆಗೂ ನಾವು ಹೋಗ್ತಾ ಇದ್ದೀವಿ, ಯಾಕೆ ಹಿಂಗೆ ಆಗ್ತಾ ಇದೀವಿ ಅಂತಂದ್ರೆ ನೋಡಿ ನೋಡಿ ಕಲಿತಾ ಇದ್ದೀವಿ.
ಬೇರೆಯವ್ರನ್ನ ಹೊಸದನ್ನು ನೋಡಿ ಹೊಸದನ್ನು ನೋಡಿ ಕಲಿತಾ ಇದ್ದೀವಿ. ಕಲಿಯೋದು ತಪ್ಪಲ್ಲ, ಆದರೆ ಯಾವುದಕ್ಕೆ ಅರ್ಥ ಇದೆ, ಯಾವುದಕ್ಕೆ ಮಹತ್ವ ಇದೆ, ಯಾವುದಕ್ಕೆ ಕಲಿತ್ರೆ ನಮ್ಮ ಜೀವನಕ್ಕೆ ಸುಖಕರವಾಗುತ್ತೆ, ಯಾವುದನ್ನ ಮಾಡಿದ್ರೆ ನಮ್ಮ ಜೀವನ ಹಸನವಾಗುತ್ತೆ, ಸಂತೋಷವಾಗುತ್ತೆ ಜೀವನ ಇದು ಅಂತ ಹೇಳಿ ನಾವು ಕಾಲಿಡೋದು ಮಕ್ಕಳಾಗಂಥದ್ದು ಸಂದರ್ಭ. ಅದು ಹೊಸ ಪರಂಪರೆಯನ್ನು ಹುಟ್ಟಾಕುವಂಥ, ಹೊಸ ಇತಿಹಾಸವನ್ನು ನೆನಪು ಮಾಡುವಂಥ, ಹೊಸ ಪೀಳಿಗೆಯನ್ನು ಈ ಭೂಲೋಕಕ್ಕೆ, ಭೂಮಿಗೆ ಕೊಟ್ವಿ ಅನ್ನುವಂಥ ಆಚರಣೆಗಳ ಮುಖಾಂತರ ಆ ನಾವು ಮಾಡಿದಂಥ ಸಂಪ್ರದಾಯವನ್ನ, ನಾವು ಮಾಡಿದಂಥ ಮನೆತನದ ಒಂದು ಜವಾಬ್ದಾರಿಯನ್ನ ಆ ಮಗು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕೆ ಅಂತಂದ್ರೆ ನಮಗೆ ವಯಸ್ಸಾಗ್ತಾ ಹೋಗುತ್ತೆ, ನಾವು ನಮ್ಮ ಜೀವನ ಮುಗಿತಾ ಹೋಗುತ್ತೆ. ಈ ಕಲಿಯುಗದಲ್ಲಿ ಅಥವಾ ಈ ಸಂಪ್ರದಾಯದಲ್ಲಿ ಅಥವಾ ನಮ್ಮ ಏನು ನಿಯಮಗಳಿದಾವೆ ಅದ್ರಲ್ಲಿ ನಮ್ಮ ವಯಸ್ಸಾದಂಗೆ ನಮ್ಮ ಜೀವನ ಹೋಗ್ತಾ ಇರ್ತವೆ. ಮುಂದಿನ ಪೀಳಿಗೆ ಮತ್ತೆ ಅದನ್ನ ಮರುಕಳಿಸಲಿ ಅನ್ನೋ ಕಾರಣಕ್ಕೆ ಮತ್ತೆ ಪುನರಪಿ ಜನನ ಪುನರಪಿ ಮರಣಂ ಅನ್ನುವಂಥ ಕಾಲ, ಅಂಥ ಒಂದು ಕಾಲದ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ.